ಆ, ಉತ್ತರ ಪ್ರದೇಶದ ಪ್ರಯಾಗದಲ್ಲಿ ನಡೀತಿರೋ ಮಹಾಕುಂಭಮೇಳ ಅಂದ್ಬಿಟ್ಟು ಅತಿ ದೊಡ್ಡ ಧಾರ್ಮಿಕ ಕೇಂದ್ರ ಆಗಿ ಹೊರಹೊಮ್ಮಿದೆ. ಇಡೀ ಇಂಡಿಯಾ ಅಲ್ಲ, ಆಲ್ ಓವರ್ ವರ್ಲ್ಡ್ ಅತಿ ದೊಡ್ಡ ಧಾರ್ಮಿಕ ಕೇಂದ್ರ ಆಗಿ ಆಗಿದೆ. ಭಾರತ ಅಲ್ಲ, ವಿದೇಶಿ ಪ್ರಜೆಗಳು ಕೂಡ ಬರ್ತಾ ಇದ್ದಾರೆ. ಇದುವರೆಗೂ ಬರೋಬ್ಬರಿ ಮೂವತ್ತೈದು ಕೋಟಿ ಜನ ಪುಣ್ಯ ಸ್ನಾನ ಮಾಡಿ ಅರ್ಪಣೆ ಮಾಡ್ಕೊಡ ಮಾಡಿದ್ದಾರೆ. ಟೋಟಲ್ ಬಂದ್ಬಿಟ್ಟು ಬರೋಬ್ಬರಿ ಐವತ್ತು ಕೋಟಿಗೂ ಹೆಚ್ಚು ಜನ ಮುಗಿಯೋದ್ರೊಳಗಡೆ ಇನ್ನು ಕೂಡ ಪುಣ್ಯಸ್ನಾನ ಮಾಡ್ತಾ ಇದ್ದಾರೆ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಸೋಮವಾರ ಬೆಳಿಗ್ಗೆನೆ ಆರು ಪಾಯಿಂಟ್ ಟೂ ಮಿಲಿಯನ್ ಜನ ಬಂದ್ಬಿಟ್ಟು ಪುಣ್ಯಸ್ನಾನ ಕೂಡ ಮಾಡಿದ್ರು. ಇನ್ನು ಇಪ್ಪತ್ಮೂರ ಮೂರು ದಿನ ಬಾಕಿ ಇದೆ. ಒಟ್ಟು ಐನೂರು ಮಿಲಿಯನ್ ಕೂಡ ಹೆಚ್ಚು ಹೆಚ್ಚು ಜನ ಪುಣ್ಯಸ್ನಾನ ಮಾಡುವ ನಿರೀಕ್ಷೆ ಇದೆ ಅಂತ ಹೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಆ, ಭಾನುವಾರ ಹನ್ನೆರಡು ಮಿಲಿಯನ್ ಕೂಡ ಜನ ಕೂಡ ಬಂದಿದ್ರು. ಇಂದು ಮಕರ ಸಂಕ್ರಾಂತಿ ದಿನ ತರ್ಟಿ ಫೈವ್ ಮಿಲಿಯನ್, ಅದೇ ರೀತಿ ಜನವರಿ ತರ್ಟಿ ಒಂದು ಟ್ವೆಂಟಿ ಮಿಲಿಯನ್, ಅದೇ ರೀತಿ ಫೆಬ್ರವರಿ ಒಂದರಂದು ಹದಿನೇಳು ಮಿಲಿಯನ್ ಜನ ಕೂಡ ಸ್ನಾನ ಕೂಡ ಮಾಡಿದ್ರು. ಬರೋಬ್ಬರಿ ಇಂದು ವಸಂತ ಪಂಚಮಿ ಇತ್ತು. ಇಂದು ಬರೋಬ್ಬರಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹದಿನೇಳರಿಂದ ಹದಿನೇಳು ಲಕ್ಷ ಜನ ಕೂಡ ಪುಣ್ಯಸ್ನಾನ ಕೂಡ ಮಾಡಿದ್ರು. ಇದು ನ್ಯೂ ರೆಕಾರ್ಡ್ ಕೂಡ ಮಾಡ್ತಾ ಇದ್ದಾರೆ. ಕಂಡು ಕೇಳಿರದ ಮೇಲೆ ಪ್ರತಿಯೊಂದು ಊರಿಂದ ಫ್ಲೈಟ್ ಗಳಿಂದ ಆಗಿರ್ಬೋದು, ಟ್ರೈನ್ ಗಳಿಂದ ಆಗಿರ್ಬೋದು, ಫ- ಎಲ್ಲೂ ಸಿಗಲ್ಲ ಟಿಕೆಟ್, ದುಬಾರ್ ಆಗಿದೆ ಅಂತ ಹೇಳಿ ಸ್ವಂತ ವೆಹಿಕಲ್ ಕೂಡ ಬಂದು ಪುಣ್ಯಸ್ನಾನ ಕೂಡ ಮಾಡ್ತಾ ಇದ್ದಾರೆ. ಆ, ಇದು ಇವತ್ತಿನ ವಿಡಿಯೋ. Thank you.